ಹಾಯ್ ಫ್ಯಾಮಿಲಿ, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ? I hope ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತಲೇ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome back to Fashion Tech YouTube channel, one more new vlog. So ಇವತ್ತು ಕೂಡ ಒಂದು ಹೊಸ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಈ ವಿಡಿಯೋ ಬಂದುಬಿಟ್ಟು ನಾವು ಶೂಟ್ ಮಾಡ್ಕೊಂಡೇ ಅರೌಂಡ್ ಒನ್ ವೀಕ್ ಆಯ್ತಾ ಬಂತು. ವಿಡಿಯೋ ಮಾಡ್ಕೊಳ್ಳೋದೇ ತುಂಬ ಸುಲಭ, ಬಟ್ ಅದನ್ನು ಎಡಿಟ್ ಮಾಡೋದಿದೆಯಲ್ಲ, ಅದು ಸ್ವಲ್ಪ ಕಷ್ಟ ಅನಿಸುತ್ತೆ. ಸೊ ಸೆಂಟ್ರಲ್ ಸೆಂಟ್ರಲ್ ನನ್ನ ಮಗಳು ವಾಯ್ಸ್ ಕೇಳಿಸುತ್ತೆ, ಅಕ್ಸೆಪ್ಟ್ ಮಾಡ್ಕೊಳ್ಳಿ ಅಷ್ಟೇ. ಸೊ ಅವಳ ಅವಳ ಜೊತೆ ಕೆಲಸ ಮಾಡ್ಕೊತಾನೆ ನಾನು ನನ್ನ ಕೆಲಸನ ಮುಗಿಸ್ಕೊಳ್ಬೇಕು. ಇಲ್ಲ ಅಂತಂದರೆ ಅವಳು ನನ್ನ ಕೆಲಸ ಮಾಡೋದಕ್ಕೆ ಬಿಡಲ್ಲ. ಸ್ಕೂಲಿಗೆ ಆಲ್ರೆಡಿ ರೆಡಿಯಾಗಿತ್ತು, ಅವಳನ್ನ ರೆಡಿ ಮಾಡ್ಕೊತಾನೆ ವಾಯ್ಸ್ ಓವರ್ನ ಕೊಡ್ತಾಯಿದ್ದೀನಿ. ಸೊ ಅವತ್ತು ಬೆಳಗ್ಗೆ ಸ್ವಲ್ಪ ಕೆಲಸ ಇತ್ತು ಅಂತೇಳ್ಬಿಟ್ಟು ಸ್ವಲ್ಪ ಬೇಗನೆ ಎದ್ವಿ. ಬೇಗ ಅಂತಂದರೆ ನಾಲ್ಕೂವರೆ ಐದು ಗಂಟೆಗೆಲ್ಲ ಗಾಯ್ಸ್, ಆರು ಗಂಟೆಗೆ ಎದ್ದಿದ್ದು. ಸೊ ನಾವು ಮಾಡೋ ಕೆಲಸಕ್ಕೆ, ನಾವು ಮಾಡೋ ನಿದ್ದೆಗೆ ಆರು ಗಂಟೆ ಅಂದರೆ ಅದೇ ತುಂಬ ಬೇಗ ಅನಿಸುತ್ತೆ ನನಗೆ. ನೈಟ್ ಒಂದು ಗಂಟೆ ಎರಡು ಗಂಟೆಗೆ ಮಲ್ಕೊಂಡು ಆರು ಗಂಟೆಗೆ ಎದ್ದೇಳೋದೆ ನಮಗೆ ತುಂಬ ಬೇಗ ಅನಿಸುತ್ತೆ. ಇನ್ನು ಏನು ಕೆಲಸ ಇರಲಿಲ್ಲ ಅಂದರೆ ಅರೌಂಡ್ ಆರು ಏಳು ಗಂಟೆ ಏಳುವರೆ ಆಗಿಬಿಡುತ್ತೆ ನಾವು ಎದ್ದೇಳೋದು. ಸೊ ಎದ್ಬಿಟ್ಟು ಸ್ವಲ್ಪ ಕೆಲಸ ಇತ್ತು, ಸೊ ಟೀಗೆ ಇಟ್ಕೊಂಡೆ. ಹಾಗೆ ಸಂಡೇ, ಹಿಂದಿನ ದಿನ ಸಂಡೇ ಆಗಿರೋದ್ರಿಂದ ಸ್ವಲ್ಪ ಕೆಲಸ ಜಾಸ್ತಿನೇ ಇತ್ತು. ಬಟ್ಟೆ ವಾಶ್ ಮಾಡೋದಾಗಿರಲಿ, ಮನೆ ಕ್ಲೀನ್ ಮಾಡ್ಕೊಳ್ಳೋದಾಗಿರಲಿ, ಎಲ್ಲನೂ ಸಹ ಅವತ್ತೇ ಎಲ್ಲನೂ ಮುಗಿಸ್ಕೊಂಬಿಡ್ಬೇಕು. ಇನ್ನು ನಾಳೆ ಮಾಡೋಣ ಅಂತ ಬಿಟ್ಕೊಂಡ್ರೆ ಇನ್ನೂ ಜಾಸ್ತಿ ಆಗ್ತಾ ಹೋಗುತ್ತೆ ನಮಗೆ. ಸೋಮವಾರದಿಂದ ಶನಿವಾರದವರೆಗೂ ಸ್ವಲ್ಪನೂ ಬಿಡುವಿರಲ್ಲ, ಅಷ್ಟು ಕೆಲಸ ಇರುತ್ತೆ. ಸಂಡೇ ಅಂತ ಬಂದರೆ ಇರೋ ಬರೋ ಕೆಲಸನೆಲ್ಲ ಹುಡುಕಿ ಹುಡುಕಿ ಮಾಡಿಕೊಂಡು ಕ್ಲಿಯರ್ ಮಾಡಿಕೊಂಡ್ರೆ ಇನ್ನು ಒಂದು ವೀಕು ನಾವೇನು ಕೆಲಸ ಮಾಡದೇ ಇರೋ, ಮನೆಯಲ್ಲಿ ಏನು ಕ್ಲೀನ್ ಮಾಡದೇ ಇರೋ ಸ್ವಲ್ಪ ಆರಾಮಾಗಿ ಇರ್ಬೋದು. ಇಲ್ಲ ಅಂತಂದರೆ ಫುಲ್ಲು ಗಜಿಬಿಜಿ ಅನ್ನೋ ಥರ ಆಗಿಬಿಡುತ್ತೆ. ಬಟ್ಟೆ ವಾಶ್ ಮಾಡೋದಾಗಿರ್ಬೋದು, ಮತ್ತೊಂದಾಗಿರ್ಬೋದು. ಸೊ ಎಲ್ಲನೂ ಸಹ ಸಂಡೇನ ಸ್ವಲ್ಪ ಕ್ಲಿಯರ್ ಮಾಡ್ಕೊಳೋದಕ್ಕೆ ಟ್ರೈ ಮಾಡ್ಕೊತೀನಿ. ಸೊ ಅದರಲ್ಲೂ ಒಂದಷ್ಟು ಸ್ವಲ್ಪ ಮಾತಾಡಬೇಕು, ಏನು ಬಗ್ಗೆ ಏನು ಅಂತ ಹೇಳ್ತೀನಿ. ಸೊ ಜನಗಳಿಗೆ ಹೆಂಗೆ ಅಂತಂದರೆ, ಏನಾದರೂ ಒಂದು ಕೈಗೆ ಸಿಗ್ತಾ ಇದೆ, ಏನಾದರೂ ಒಂದು ಅವ್ರಿಗೆ ಕೈಗೆ ಎಟ್ಕೋ ಥರ ಸಿಗ್ತಾ ಇದೆ ಅಂತಂದರೆ ತುಂಬ ಮುಗಿಬಿದ್ದು ತಗೊಳ್ಳೋಕ್ಕೆ ಟ್ರೈ ಮಾಡ್ತಾರೆ. ಬಟ್ ಅದು ಅವ್ರು ತೊಗೊಂಡ್ರೆ ಸುಮ್ಮನೆ ಇರಲ್ಲ, ಅದನ್ನು ಇನ್ನೂ ನಮಗೆ ಪ್ರಾಬ್ಲಮ್ ಆಗೋ ಥರ ಮಾಡಿಬಿಡ್ತಾರೆ. ಅದು ತುಂಬಾ ಡಿಸಪಾಯಿಂಟ್ ಆಯಿತು ನವೀನವ್ರಿಗಾದ್ರೂ ಈ ವೀಕು. ಅದು ಏನು ಅಂತ ನಾನು ಹೇಳ್ತಾ ಹೋಗ್ತೀನಿ. ಸೊ ಶಾಪ್ಗೆ ಹೋಗಬೇಕಿತ್ತು. ಸೊ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಬಿಟ್ಟು ಹಾಗೆ ಮಧ್ಯಾಹ್ನ ಸಾಂಬಾರಿಗೂ ಸಹ ಕಾಳುಗಳನ್ನ ನೆನೆ ಹಾಕಿದ್ದೆ. ಫುಲ್ಲು ಮಿಕ್ಸ್ಡು, ಅಲಸಂದಿ ಕಾಳು, ಕಡಲೆಕಾಳು, ಹಾಗೆ ಹೆಸರು ಕಾಳು, ಬಟಾಣಿ ಎಲ್ಲನೂ ಸಹ ಒಂದರಲ್ಲೇ ನೆನೆ ಹಾಕಿದ್ದೆ. ಅದನ್ನೇ ಇವಾಗ ನೋಡಿಬಿಟ್ಟು ನೀರನ್ನ ರಿಮೂವ್ ಮಾಡಿ ಇನ್ನೊಂದು ಹೊಸ್ದಾಗಿರೋ ನೀರನ್ನ ಹಾಕಿಬಿಟ್ಟು ತರಕಾರಿ ಎಲ್ಲನೂ ಸಹ ನಾನು ಅವಾಗೇ ಕಟ್ ಮಾಡಿ ಇಟ್ಬಿಟ್ಟು ಹೋಗ್ಬಿಡ್ತೀನಿ. ಯಾಕೆ ಅಂತಂದರೆ ನಾನು ಬರೋದು ಲೇಟಾಗಿಬಿಡುತ್ತೆ, ಮತ್ತು ಶಾಪಿಂದ ಎಂಟೂವರೆ ಒಂಬತ್ತು ಗಂಟೆ ಆಗಿಬಿಡುತ್ತೆ. ಸೊ ಹಾಗಾಗಿ ಬಂದ ತಕ್ಷಣ ಬೇಗನೆ ನಾನು ಒಗ್ಗರಣೆ ಮಾಡ್ಕೊಬೋದು ಅಂತ ಹೇಳ್ಬಿಟ್ಟು ತರಕಾರಿ ಎಲ್ಲನೂ ಸಹ ಆವಾಗಲೇ ಕಟ್ ಮಾಡಿ ಇಟ್ಟೋಗಿರ್ತೀನಿ. ಸೊ ಇದು ನನ್ನ ಅಡುಗೆ ಮನೆ. ಸೊ ಪುಟ್ಟದಾಗಿದೆ, ಪುಟ್ಟದಾಗಿರೋದನ್ನೇ ಎಷ್ಟು ಬೇಕೋ ಅಷ್ಟನ್ನು ಸೆಟಪ್ ಮಾಡಿಕೊಂಡು ಇಟ್ಕೊಂಡಿದ್ದೀನಿ. ಸೊ ಒಂದು ಎಲೆಕ್ಟ್ರಿಕ್ ಸ್ಟವ್ ಕೂಡ ಇಟ್ಕೊಂಡಿದ್ದೀನಿ, ಯಾಕೆಂದರೆ ನಮ್ಮ ಮನೇಲಿ ಡಬಲ್ ಸಿಲಿಂಡರ್ ಇದ್ರೂ ಸಹ ಬಟ್ ಬುಕ್ಕಿಂಗ್ ಮಾತ್ರ ಖಾಲಿ ಆದಾಗಲೇ ಗಾಯ್ಸ್ ಮಾಡೋದು. ಸೊ ಅದಕ್ಕೋಸ್ಕರ ಅಟ್ಲೀಸ್ಟ್ ಟೀ ಕಾಫಿಗಾದರೂ ಆಗಲಿ ಅಂತೇಳ್ಬಿಟ್ಟು ಒಂದು ಎಲೆಕ್ಟ್ರಿಕ್ ಸ್ಟವ್ ಕೂಡ ಇಟ್ಕೊಂಡಿದ್ದೀನಿ. ಸೊ ನಿಮ್ಮ ಮನೇಲೂ ಹೀಗೇನಾ ಗಂಡಸರು? ಕಮೆಂಟ್ ಮಾಡಿ. ಖಾಲಿಯಾಗಿ ಎರಡು ದಿನ ಆದಮೇಲೆ ಬುಕ್ಕಿಂಗ್ ಮಾಡೋದು ನಮ್ಮ ಮನೆಯಲ್ಲಿ. ಸೊ ನಿಮ್ಮ ಮನೆಯಲ್ಲಿ ಹೇಗೆ ನನಗೆ ಹೇಳಿ. ಹಾಗೆ ಸ್ವಲ್ಪ ಜೋಳನೂ ಇತ್ತು, ಅದನ್ನು ಸಹ ಬೇಯಿಸಿ ಕೊಟ್ಟೆ. ಚಿನ್ಮ ಬಾಕ್ಸಿಗೆ ಒಂದು ಹಾಫ್ ಹಾಕಿ ಕಳಿಸಿದೆ, ಇನ್ನು ಮಿಕ್ಕಿದ್ದು ಮನೆಯಲ್ಲೇ ತಿನ್ಕೊಂಡ್ರು. ಸೊ ನೋಡ್ತಾ ಇರ್ಬೋದು, ಸ್ವಲ್ಪ ಯಾಕೆ ಅವಲಕ್ಕಿ ಮಾಡೋಣ ಅಂತ ಅಂದ್ಕೊಂಡು, ಅವಲಕ್ಕಿ ನಮ್ಮ ಮನೇಲಿ ಯಾರೂ ತಿನ್ನಲ್ಲ ಗೈಸ್, ನವೀನ್ ಅವರು ತಿನ್ನಲ್ಲ, ನನ್ನ ತಮ್ಮನೂ ತಿನ್ನಲ್ಲ.
ಕಾಯಾಗ ಇದು
ಸುಲ್ ಕೊಡು ಅಂತ ಕೇಳಿದ್ದು.
ಸೊ ಯಾಕೆ ಮಾಡಬೇಕು ಅನ್ನಿಸ್ತು.
ಕೊಟ್ಬರ ಹೋಗು. ಇನ್ನು ನೂರು ಡಿಸೈನ್ ಕಳಿಸ್ಬೇಕು.
ನೂರು ಡಿಸ್ ಹಾಂ, ಯಾವಾಗ ಕಳಿಸ್ತೀಯ ಮತ್ತೆ ಅವನ್ನೆಲ್ಲ?
ನೂರು ಇದಾವೆ ಇನ್ನು. ನೂರು ಇದಾವೆ ಇನ್ನು. ಕಳಿಸ್ತೀನಿ ಹೋಗು, ಕೊಟ್ಟು ಬಾ.
ಸೊ ನೈಟು ನಾವು ಅರ್ಧಂಬರ್ಧ ಮಾಡಿ ಬಂದಿದ್ವಿ ಬ್ಲೌಸ್ ಡಿಸೈನ್ಗಳನ್ನ ಶಾಪಲ್ಲಿ. ಸೊ ನನಗೆ ಶಾಪು ಮನೆ ತುಂಬಾ ಹತ್ತಿರ ಆಗಿರೋದ್ರಿಂದ ತುಂಬಾ ಹೆಲ್ಪ್ ಆಗ್ತಾಯಿದೆ, ಯಾವಾಗ ಬೇಕಾದರೂ ಹೋಗ್ಬೋದು ಬರ್ಬೋದು, ಆ ಥರ ಇದೆ. ಹೋಗ್ಬಿಟ್ಟು ರನ್ ಕೊಟ್ಟು ಬಾ ಅಂತ ಹೇಳಿದ್ರು. ಸೊ ಅದಕ್ಕೋಸ್ಕರ ರನ್ ಕೊಟ್ಟು ಬರೋಣ ಅಂತ ಹೇಳ್ಬಿಟ್ಟು ಬಂದೆ. ಬಟ್ ಅದು ಅರ್ಧಂಬರ್ಧ ಆಗಿರೋದು ನವೀನ್ ಅವರು ಬಂದು ಕಂಪ್ಲೀಟ್ ಮಾಡಿಬಿಟ್ಟು ಹೋಗಿದ್ದರು. ಈಗ ಹೊಸ ಬ್ಲೌಸ್ಗಳನ್ನ ಫಿಟ್ ಮಾಡಬೇಕು. ಸೊ ಶಾಪ್ಗೆ ಬಂದೆ. ಶಾಪಲ್ಲಿ ಹೆಂಗೆ ಅಂತಂದರೆ ನಾವೆಷ್ಟೇ ಕ್ಲೀನ್ ಮಾಡಿ ಎಷ್ಟೇ ನೀಟಾಗಿ ಇಟ್ಕೊಂಡ್ರೂ ಸಹ ಟೈಲರಿಂಗ್ ಶಾಪ್ಗಳು ಮಾತ್ರ ಕಸದ ಥರನೇ ಬಿದ್ದಿರುತ್ತೆ, ನಾವೆಷ್ಟು ಕ್ಲೀನ್ ಮಾಡಿದ್ರೂ ಸಹ. ಬಟ್ ನಮ್ಮ ಶಾಪ್ ಕಥೆನೂ ಸಹ ಅಷ್ಟೇ. ಸೊ ಎಷ್ಟು ಕ್ಲೀನ್ ಮಾಡಿದ್ರೂ ಸಹ ಪುಡಿ ಬಟ್ಟೆಗಳು ಬಿದ್ದೇ ಬೀಳ್ತಾನೆ ಇರುತ್ತೆ, ಯಾವಾಗಲೂ ತಿಪ್ಪೆ ಥರನೇ ಬಿದ್ದಿರುತ್ತೆ ಗೈಸ್ ನಮ್ಮ ಶಾಪು. ಬಟ್ ಏನು ಮಾಡೋಕ್ಕಾಗಲ್ಲ. ನಮಗೆ ಎರಡು ಮಷಿನ್ ಇರೋದ್ರಿಂದ ತುಂಬ ಚಿಕ್ಕದು ಅನ್ನಿಸ್ತಾ ಇದೆ, ಒಂದು ಮಷಿನ್ ಇದ್ದಾಗ ದೊಡ್ಡದಾಗಿದೆ ಅಂತಲೇ ಅನಿಸೋದು. ಕಸ್ಟಮರ್ ಸ್ವಲ್ಪ ದೊಡ್ಡದಾಗೆ ಶಾಪ್ ಸಿಕ್ಬಿಟ್ಟಿದೆ ನಿಮಗೆ ಅಂತ ಹೇಳೋರು ಹಳೆ ಕಸ್ಟಮರ್ ಬಂದರೆ. ಬಟ್ ಈಗ ಎರಡು ಮಷಿನ್ ಇಟ್ಕೊಳ್ಳೋ ಇಟ್ಕೊಂಡಿರೋದ್ರಿಂದ ಅದು ಇವಾಗ ಚಿಕ್ಕದಾಗೆ ಆಗ್ತಾಯಿದೆ. ಇನ್ನು ಡ್ರೆಸ್ಸಿಂಗ್ ರೂಮ್ ಇತ್ತು, ಅದನ್ನು ಸಹ ರಿಮೂವ್ ಮಾಡಿದ್ದೀವಿ. ನೋಡ್ತಾ ಇರ್ಬೋದು, ಹಳೆ ವೀಡಿಯೋಸ್ ನೋಡಿರೋರಿಗೆ ಗೊತ್ತಿರುತ್ತೆ. ಆ ಡ್ರೆಸ್ಸಿಂಗ್ ರೂಮ್ ಇತ್ತು, ಅದನ್ನು ಸಹ ರಿಮೂವ್ ಮಾಡಿದ್ದೀವಿ. ಹಾಗೆ ಪಕ್ಕದಲ್ಲೇ ಒಂದು ಚಿಕ್ಕ ಮಷಿನ್, ದೊಡ್ಡ ಮಷಿನ್ ಇಟ್ಟಿರೋ ಪಕ್ಕದಲ್ಲಿ ಒಂದು ಕಬೋರ್ಡ್ ಇತ್ತು, ಅದನ್ನು ಸಹ ರಿಮೂವ್ ಮಾಡಿದ್ದೀವಿ.
ಟೈಮ್ ಬಂದು ಈಗ ಕರೆಕ್ಟಾಗಿ ಆರು ಮುಕ್ಕಾಲಾಗಿದೆ. ಕರೆಕ್ಟಾಗಿ ಇವಾಗ ಏಳು ಗಂಟೆ ಗಾಯ್ಸ್. ಬೆಳಗ್ಗೆ ಆರು ಗಂಟೆಗೆ ಎದ್ದಿದ್ದು, ಎದ್ಬಿಟ್ಟು ಫ್ರೆಶ್ ಅಪ್ ಆಗಿ ಟೀ ಕುಡಿದು ತರಕಾರಿ ಎಲ್ಲ ಹಚ್ಬಿಟ್ಟು ಬಂದಿದ್ದೀನಿ. ರನ್ ಕೊಟ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು. ಪೆಂಡಿಂಗ್ ಜಾಸ್ತಿ ಇದೆ, ಎರಡು ಮಷಿನ್ ಇದ್ರೂ ಒಂದು ವೀಕ್ ಆಯಿತು ಆ ಮಷಿನ್ ಬಂದು, ಎರಡು ವೀಕ್ ಆಯ್ತು, ಸಾರಿ ಒನ್ ವೀಕ್ ಆಯಿತು ಆ ಮಷಿನ್ ಬಂದು. ಪೆಂಡಿಂಗ್ ಇರೋದನ್ನು ಕ್ಲಿಯರ್ ಮಾಡೋಕ್ಕೆ ಆಗ್ತಾಯಿಲ್ಲ ನಮ್ಮ ಕೈಲಿ.
ಸೊ ಬನ್ನಿ, ಈಗ ಒಂದು ಮಷಿನ್ಗೆ ನಾನು ಆನ್ಲೈನ್ ಆರ್ಡರ್ಸ್ ಇರೋದನ್ನ ಫಿಟ್ ಮಾಡಬೇಕು. ಇನ್ನೊಂದು ನಾನು ಆಫ್ಲೈನ್ ಇಲ್ಲಿ ಲೋಕಲಲ್ಲಿ ಏನು ಟೈಲರ್ಗಳೆಲ್ಲ ಕಸ್ಟಮರ್ಗಳು ಕೊಟ್ಟಿರ್ತಾರೆ ಅದನ್ನು ಫಿಟ್ ಮಾಡಬೇಕು. ನಾನು ಮಾತಾಡ್ತಾ ಇರೋದು ಕೇಳಿಸ್ತಾ ಇದೆಯಲ್ಲೋ ಗೊತ್ತಿಲ್ಲ, ನಿಧಾನಕ್ಕೆ ಮಾತಾಡ್ತಾ ಇದ್ದೀನಿ ಅಂತ ನನಗೆ ಅನ್ನಿಸ್ತಾ ಇದೆ. ಸೊ ಅದಕ್ಕೋಸ್ಕರ ಒಂದು ಮಷಿನ್ಗೆ ಆನ್ಲೈನ್ ಆರ್ಡರ್ಸ್ ಫಿಟ್ ಮಾಡ್ತೀನಿ, ಇನ್ನೊಂದು ಮಷಿನ್ಗೆ ಲೋಕಲ್ನಲ್ಲಿ ಏನು ನಮಗೆ ಹತ್ರದಲ್ಲಿರುವಂತಹ ಕಸ್ಟಮರ್ ಕೊಟ್ಟಿರ್ತಾರೋ ಸೊ ಅವನ್ನ ಫಿಟ್ ಮಾಡ್ತೀನಿ. ಸೊ ಬನ್ನಿ, ಈಗ ಬೇಗ ಬೇಗ ಫಿಟ್ ಮಾಡಿಬಿಟ್ಟು ಇನ್ನೂ ಹೋಗಿ ಅಡುಗೆ ಮಾಡಿ ಚಿನ್ನಿಮನ್ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ ನಾನು ರೆಡಿಯಾಗಿ ಶಾಪಿಗೆ ಬರಬೇಕು. ಸೊ ಹೊರಗಡೆ ಎಲ್ಲ ಕಸ ಗುಡಿಸಿ ಶಾಪ್ ಓಪನ್ ಮಾಡಿದ್ದೀನಿ. ನಮಗೆ ಹೀಗೆ ಹಾಗೆ ಅಂತ ಏನಿಲ್ಲ, ಒಟ್ನಲ್ಲಿ ಕೆಲಸ ಆಗಬೇಕು ಅಷ್ಟೇ. ಸೊ ಕೆಲಸದಲ್ಲಿ ದೇವ್ರಿರ್ತಾನೆ, ನಾವು ಮಾಡೋ ಪೂಜೆಯಲ್ಲೂ ದೇವ್ರಿರ್ತಾನೆ. ಬಟ್ ನಾವು ಯಾವುದನ್ನು ಅಕ್ಸೆಪ್ಟ್ ಮಾಡ್ತೀವಿ, ನಾವು ಯಾವುದನ್ನು ಮನ್ಸಿಗೆ ತಗೊಳ್ತೀವಿ, ಅದು ಇಂಪಾರ್ಟೆಂಟ್ ಆಗುತ್ತೆ. ಸೊ ಬನ್ನಿ ಕೆಲಸ ಸ್ಟಾರ್ಟ್ ಮಾಡೋಣ. ಮಾತಾಡ್ಕೊಂಡಿದ್ರೆ ಹಿಂಗೆ ಮಾತಾಡ್ಕೊಂಡಿರ್ತೀನಿ ಅನಿಸುತ್ತೆ. ಸೊ ಬನ್ನಿ ಕೆಲಸ ಸ್ಟಾರ್ಟ್ ಮಾಡೋಣ. ಇವತ್ತು ಸೋಮವಾರ, ಶನಿವಾರ ಹಾಫ್ ಡೇ ಇತ್ತು, ನವೀನವ್ರು ಬಂದರು. ಶನಿವಾರ ಭಾನುವಾರ ಹೆಂಗೆ ಹೋಯ್ತು ಅನ್ನೋದೇ ಗೊತ್ತಿಲ್ಲ. ಈಗ ನಿದ್ದೆ ಮಾಡಿ ಎದ್ದಿರೋ ಥರ ಇದೆ ಅಷ್ಟೇ ನಿಜವಾಗ್ಲೂ. ಸಂಡೇ ಹೆಂಗೆ ಹೋಯ್ತು ಅಂತಲೇ ಗೊತ್ತಿಲ್ಲ. ಸೊ ಇವಾಗ ಫಸ್ಟು ನಾನು ಆಫ್ಲೈನ್ ಆರ್ಡರ್ ಫಿಕ್ಸ್ ಮಾಡಿಬಿಡ್ತೇನೆ, ಯಾಕಂದರೆ ಅವರು ಟ್ವೆಲ್ ಓ ಕ್ಲಾಕ್ ಬರ್ತೀನಿ ಅಂತ ಹೇಳಿದ್ದಾರೆ. ಆ ವರ್ಕ್ನ ಕಂಪ್ಲೀಟ್ ಮಾಡಬೇಕು. ಸೊ ಬನ್ನಿ ಫಿಟ್ ಮಾಡೋಣ.
ಸೊ ನೀವು ಆಗಲೇ ಕೇಳಿದ್ರಿ, ನವೀನವ್ರ ಬಾಯಲ್ಲೇ ಬಂತು, ಇನ್ನು ಹಂಡ್ರೆಡ್ ಡಿಸೈನ್ಸ್ ನಾನು ಸೆಂಡ್ ಮಾಡಬೇಕು ಅಂತ ಹೇಳ್ಬಿಟ್ಟು. ಅವ್ರ ಡ್ಯೂಟಿಗೆ ಹೋಗೋಷ್ಟ್ರೊಳಗಡೆ ಅಷ್ಟು ಡಿಸೈನ್ಸು ಸಹ ಸೆಂಡ್ ಮಾಡಿ ಹೋಗಬೇಕು ಅವ್ರ ಕಸ್ಟಮರ್ಗೆ. ಇಲ್ಲಂದರೆ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇರ್ತಾರೆ. ಪ್ಲೀಸ್ ಗೈಸ್, ಯಾರಾದರೂ ಡಿಸೈನ್ ತೊಗೊಳೋರಾಗಿರ್ಬೋದು, machine ತೊಗೊಳೋರಾಗಿರ್ಬೋದು, ಯಾರಾದರೂ ಆಗಿರಲಿ, ಬೆಳಗ್ಗೆ ಎಂಟೂವರೆ ಒಳಗಡೆ ಕಾಲ್ ಮಾಡಿ, ಇಲ್ಲಾಂದರೆ ಈವ್ನಿಂಗ್ ಆರು ಗಂಟೆ ಮೇಲೆ ಕಾಲ್ ಮಾಡಿ. ಖಂಡಿತವಾಗೂ ಅವ್ರು ರಿಸೀವ್ ಮಾಡಿ ನಿಮಗೆ ಆನ್ಸರ್ ಮಾಡೇ ಮಾಡ್ತಾರೆ. ಹಾಗೆ ಇನ್ನೊಂದು, ನಾವು ಪೆನ್ ಡ್ರೈವನ್ನ ಕೊಡ್ತೀವಿ ಅಂತ ಹೇಳಿದ್ವಿ ಡಿಸೈನ್ ಪರ್ಚೇಸ್ ಮಾಡೋರಿಗೆ. ಅಂದರೆ ಆ ಬಲ್ಕಲ್ಲಿ ತೊಗೊಂಡು ನೀವೇ ಪೆನ್ ಡ್ರೈವ್ನ ಹಾಕಿ ಕೊಡಿ, ಪೆನ್ ಡ್ರೈವ್ ಡಿಸೈನ್ನ ಹಾಕಿಕೊಡಿ ಅಂತ ಹೇಳ್ತಾರೆ. ಸೊ ಅಂಥವ್ರಿಗೆ ನಾವೇ ಪೆನ್ ಡ್ರೈವ್ ತೊಗೊಂಡು ಡಿಸೈನ್ ಅವ್ರು ಏನು ಸೆಲೆಕ್ಟ್ ಮಾಡಿರ್ತಾರೋ ಆ ಡಿಸೈನ್ನ ಪೆನ್ ಡ್ರೈವ್ಗೆ ಹಾಕ್ಬಿಟ್ಟು ಕಳಿಸ್ತಾ ಇದ್ವಿ. ಸೊ ಅಡ್ರೆಸ್ನ ಕರೆಕ್ಟಾಗಿ ಕಳಿಸ್ಕೊಡಿ ಗಾಯ್ಸ್. ಒಂದು ಅಡ್ರೆಸ್ಸು ಒಂದು ಎರಡು ಮೂರು ಬೇರೆ ಬೇರೆ ಕಡೆ ಹೋಗ್ಬಿಟ್ಟಿದ್ದಾವೆ. ಅಡ್ರೆಸ್ ಕರೆಕ್ಟಾಗಿರುತ್ತೆ, ಪಿನ್ ನಂಬರ್ ಚೇಂಜ್ ಮಾಡಿರ್ತಾರೆ. ಎಲ್ಲೆಲ್ಲೋ ಹೋಗಿದೆ, ಮಹಾರಾಷ್ಟ್ರ ಕಡೆ ಒಂದು ಹೋಗಿದೆ. ಸೊ ರಿಟರ್ನ್ ಬಂದಿದೆ, ಮತ್ತೆ ನಾವು ಅದೇ ಅಡ್ರೆಸ್ಗೆ ಕಳಿಸ್ಕೊಡ್ತಾ ಇದ್ದೀವಿ. ಅದಾದಮೇಲೆ ನಾನು ಒಂದು ಟಾಪಿಕ್ ಬಗ್ಗೆ ಮಾತಾಡಬೇಕು ಅಂತ ಆವಾಗಲೇ ಹೇಳಿದೆ. ಸೊ ಇದು ಈ ಸಂಡೇ ತುಂಬಾ ಡಿಸಪಾಯಿಂಟ್ ಆಯಿತು ನವೀನ್ ಅವರಿಗೆ. ಯಾಕೆ ಅಂತಂದರೆ ತುಂಬ ಬ್ರ್ಯಾಂಡ್ಗಳಿದ್ದಾವೆ. ಜೆ ಸಿ ಅಂತ ಒಂದು ಬರುತ್ತೆ, ಎಚ್ ಬಿ, ಆ ಥರ ತುಂಬಾ ಡಿಸೈನ್ಗಳು ಸೇಲ್ ಮಾಡೋದು ಬ್ರ್ಯಾಂಡ್ಗಳು ಬರುತ್ತೆ. ಬಟ್ ಅವ್ರೇನಂತಂದರೆ ಪ್ರೊಫೆಷನ್ನಲಾಗಿ ಡಿಸೈನ್ ಸೇಲ್ ಮಾಡೋಕ್ಕಂತಲೇ ಅವರು ಡಿಸೈನರೇ, ಅವರು ಸಾಫ್ಟ್ವೇರ್ ಇವಾಗ ಇಟ್ಕೊಂಡು ಡಿಸೈನ್ನ ಮಾಡ್ತಾ ಇರ್ತಾರೆ. ಸೊ ಅಂಥವ್ರು ಇವಾಗ ನಾವೇನೇ ಹೊಸ ಡಿಸೈನ್ ಮಾಡಿದ್ರು ನಮ್ಗೆ ಈ ಥರ ಮಾಡಿಕೊಡಿ ಅಂತ ಬಂದಾಗ ಆ ಡಿಸೈನ್ನ ಅವರು ಅವ್ರಿಗೆ ಹೆಂಗೆ ಬೇಕು ಹಂಗೆ, ಇವಾಗ ಬೇರೆ ಇನ್ಷಿಯಲ್ ಇತ್ತಲ್ಲಿ ಟಿ ಸಿ ಅಂತ ಏನಾದರೂ ಇನ್ಷಿಯಲ್ ಇತ್ತಂದರೆ ಅದನ್ನು ಅವರು ತೊಗೊಂಡ್ಬಿಟ್ಟು ಜೆ ಸಿ ಆ ಥರ ಮಾಡಿಕೊಂಡು ಅವ್ರದ್ದು ಪ್ರೊಫೆಷನಲ್ಲಾಗಿ ಚೇಂಜ್ ಮಾಡ್ಕೊತಾರೆ. ನಾವು ಆ ಥರ ಮಾಡಲ್ಲ.
ನಾವು ಏನು ಪರ್ಚೇಸ್ ಮಾಡ್ತೀವೋ ಅದನ್ನು ಆಫ್ ರೇಟಿಗೆ ನಾವು ಸೇಲ್ ಮಾಡ್ತೀವಿ. ಸೊ ಕಸ್ಟಮರ್ ಹೆಂಗೆ ಆಗಿಬಿಟ್ಟಿದ್ದಾರೆ ಅಂತಂದರೆ, ನಾವು ಕೊಡ್ತಾ ಇರೋದು fifty rupees per design daily. ಆದರೆ ಸಂಡೇ ಅಂತ ಬಂದರೆ ಮಾತ್ರನೇ ನಿಮಗೆ ಹಂಡ್ರೆಡ್ ರುಪಿಗೆ ತ್ರೀ ಡಿಸೈನ್ ಕೊಡೋದು, ಇಲ್ಲ ಅಂತಂದರೆ ಸಿಗಲ್ಲ ನಿಮಗೆ. ತುಂಬ ಜನ ಹೆಂಗೆ ಮಾಡ್ತಾರೆ ಅಂದರೆ ಸಂಡೇನೇ ಪೇಮೆಂಟ್ ಮಾಡ್ಕೊಂಬಿಡ್ತಾರೆ, ಐನೂರು, ಸಾವಿರ, ನೂರು, ಇನ್ನೂರು ಈ ಥರ ಪೇಮೆಂಟ್ ಮಾಡ್ಕೊಂಬಿಡ್ತಾರೆ. ಡಿಸೈನ್ನ ಬೇಗ ಆಮೇಲೆ ಹಾಕ್ಸ್ಕೊತಾರೆ. ಆ ಥರ ಮಾಡಿ ನಾವು ಅದಕ್ಕೂ ಗುಣ ಅಕ್ಸೆಪ್ಟ್ ಮಾಡ್ಕೊಂಡಿದ್ವಿ, ಸರಿ ಆಯಿತು ಅಂತ ಹೇಳಿಬಿಟ್ಟು. ಮೊದಲೆಲ್ಲ ಕೊಡ್ತಾ ಇರಲಿಲ್ಲ, ನೀವೇನು ಪೇಮೆಂಟ್ ಮಾಡ್ತೀರೋ ಅವತ್ತಿನ ದಿನವೇ ಡಿಸೈನ್ನ ನಮಗೆ ಸೆಲೆಕ್ಟ್ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಇದ್ವಿ. ಸೊ ಇವಾಗ ಅವರಿಗೆ ಸೆಲೆಕ್ಟ್ ಮಾಡ್ಕೊಳಕ್ಕೆ ತುಂಬ ಟೈಮ್ ಆಗುತ್ತೆ, ತುಂಬ ಡಿಸೈನ್ಗಳಿದ್ದಾವೆ ಅಂತ ಹೇಳಿದಾಗ, ಸರಿ ನೀವು ಪೇಮೆಂಟ್ ಮಾಡ್ಕೊಳ್ಳಿ, ನಿಮ್ಮ ಯಾವಾಗ ಇಷ್ಟ ಆಗುತ್ತೋ ಅವಾಗ ಸೆಲೆಕ್ಟ್ ಮಾಡಿ ಕಳಿಸಿ, ಡಿಸೈನಾಗಿ ಕೊಡ್ತೀವಿ ಅಂತಲೂ ಸಹ ಒಂದಷ್ಟು ಜನಕ್ಕೆ ಹೇಳಿದ್ವಿ. ಅವರು ಇವಾಗಲೂ ಸಹ ಅದೇ ಥರನೇ ಮಾಡೋದು. ಸೊ ಕೆಲವೊಬ್ಬರು ಕಸ್ಟಮರ್ ಇದ್ದಾರೆ ಗೈಸ್, ಒಂದು ಮೂರು ನಾಲ್ಕು ಜನ ಇದ್ದಾರೆ. ಅವರು ನಮಗೆ ಟೂ ರುಪೀಸ್ಗೊಂದು ಕೊಡಿ, ನಮಗೆ ಅವರು ಐನೂರು ರೂಪಾಯಿಗೆ ಫುಲ್ ಫೋಲ್ಡ್ರ್ ಕೊಟ್ಟಿದ್ದಾರೆ, ತೌಸಂಡ್ ರುಪೀಸ್ಗೆ ಫುಲ್ ಫೋಲ್ಡ್ರ್ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ. ಸೊ ನಾವೂ ಕೊಡ್ತೀವಿ, ತಗೊಳ್ರಿ, ಸೆಲೆಕ್ಟೆಡ್ ಡಿಸೈನ್ ಸಿಗಲ್ಲ, ಏನು folder fifty hundred design folder ಇರುತ್ತೋ ಕಂಪ್ಲೀಟಾಗಿ ಅಷ್ಟೇ ಫೋಲ್ಡ್ರು ಕೊಡ್ತೀವಿ ನಿಮಗೆ. ಏನು ನಾವು ಅದರಲ್ಲಿ ನೀವು ಸೆಲೆಕ್ಟ್ ಮಾಡೋ ಹಾಗಿರಲ್ಲ, ನಾವೇ ಕೊಡ್ತೀವಿ, ಅದನ್ನು ನೀವು ತೊಗೊಳ್ಬೇಕು. ಆ ಥರ ಆದರೆ ನಾವು ಕೊಡ್ತೀವಿ, ಐನೂರು ರೂಪಾಯಿ ಫೋಲ್ಡ್ರು, ಸಾವಿರ ರೂಪಾಯಿ ಫೋಲ್ಡ್ರು ನಾವು ಕೊಡ್ತೀವಿ. ನೀವು ಸೆಲೆಕ್ಟ್ ಮಾಡಿರೋ ಡಿಸೈನ್ನ ನಾವು ಕೊಡಬೇಕಂತಂದರೆ ಏನಕ್ಕೆ ಐನೂರು ರೂಪಾಯಿಗೆ ಫೋಲ್ಡ್ರು ಕೊಡಬೇಕಾಗುತ್ತೆ? ಸೊ ನೀವು ಡಿಸೈನ್ ಪರ್ಚೇಸ್ ಮಾಡಿ ರಿಮೂವ್ ಮಾಡಿ ಅದನ್ನು ಪೆನ್ ಡ್ರೈವಿಗೆ ಹಾಕ್ಕೊಂಡಷ್ಟರೊಳಗಡೆ ಎಷ್ಟು ಟೈಮ್ ಹಿಡ್ಸತ್ತೆ, ಆ ಡಿಸೈನ್ ಮಾಡಲಿಕ್ಕೆ ಎಷ್ಟು ಟೈಮ್ ಹಿಡ್ಸತ್ತೆ, ಅದನ್ನು ಯೋಚನೆ ಮಾಡಲ್ಲ ಗೈಸ್. ಕೈಗೆ ಸಿಗೋವಂಥದ್ದನ್ನೇ ನೀವು ಆಯ್ಕೆ ಮಾಡ್ಕೊತೀರಾ. ಆಮೇಲೆ ಅದರಲ್ಲಿ ಆ ಫೋಲ್ಡರ್ನಲ್ಲಿ ಬರೀ ನಮಗೆ ಒಂದು ನಮ್ಗೆ ಹಂಡ್ರೆಡ್ ಡಿಸೈನ್ ನಮ್ಗೆ ಏನು ಡಿಸೈನರ್ ಕೊಟ್ಟಿರ್ತಾರೆ ಮಷೀನಲ್ಲಿ, ಆ ಫೋಲ್ಡರ್ನಲ್ಲಿ ಬಂದುಬಿಟ್ಟು ನಮಗೆ ಕೈಗೆ ಸಿಗುವಂತಹ ಡಿಸೈನ್ಗಳು ನಮಗೆ ಒಂದು ನೂರು ಡಿಸೈನ್ ಇರೋ ಒಂದು ಫೋಲ್ಡರ್ನಲ್ಲಿ ಬರೀ ನಮಗೆ ಒಂದು ಹತ್ತರಿಂದ ಹದಿನೈದು ಇಪ್ಪತ್ತು ಡಿಸೈನ್ ಸಿಗ್ಬೋದು ಅಷ್ಟೇ ಕಸ್ಟಮರ್ಗೆ ಹಾಕೋವಂಥದ್ದು. ಇನ್ನು ಮಿಕ್ಕಿದ್ದೆಲ್ಲ ಜಾಸ್ತಿ ಕಸೂತಿ ವರ್ಕಿಂದಿರುತ್ತೆ, ಅಲ್ವಾ ಪಾಟ್ ನೆಕ್ಕಿಂದಿರುತ್ತೆ, ಅಥವಾ ಏನೋ ಒಂದು ಬೇರೆ ಬೇರೆ ಡಿಸೈನ್ಗಳಿರುತ್ತೆ. ಆ ಥರದನ್ನು ಕಸ್ಟಮರ್ ಯಾರೂ ಸಹ ಹಾಕಿಸ್ಕೊಳ್ಳೋದು ಇಲ್ಲ, ಆ ಥರ ಇರುತ್ತೆ. ಯಾರೋ ಟೂ ರುಪೀಸ್ಗೊಂದು ಕೊಡ್ತಾರೆ ಅಂತ ಹೇಳಿದ್ರು ಕಸ್ಟಮರು, ನೀವು ಟೂ ರುಪೀಸ್ಗೊಂದು ತೊಗೊಳ್ತೀನಿ ಅನ್ನೋದಾದರೆ ಪ್ಲೀಸ್ ನಮಗೆ ಅದನ್ನು ಕಾಂಟ್ಯಾಕ್ಟ್ನ ಕೊಡಿ, ನಾನು ಕೂಡ ಟೂ ರುಪೀಸ್ಗೊಂದು ನಾವು ಒಂದು ನಾಲ್ಕೈದು ಸಾವಿರ ಡಿಸೈನ್ ಪರ್ಚೇಸ್ ಮಾಡಬೇಕು, ಅವ್ರ ಹತ್ರ ನಾವು ಕೂಡ ಬಲ್ಕಲ್ಲಿ ಪರ್ಚೇಸ್ ಮಾಡ್ತೀವಿ, ನೋಡೋಣ ಒಂದು ರೂಪಾಯಿಗೆ ಒಂದು ಏನಾದರೂ ಕೊಡ್ತಾರೇನೋ ನಾನು ಸಹ ಕೇಳ್ತೀನಿ. ಯಾರೋ ಹೇಳಿದ್ರು ಟೂ ರುಪಿಗೊಂದು ಕೊಡ್ತಾರೆ ಅಂತ ಹೇಳ್ಬಿಟ್ಟು, ಆ ಆ ಟೂ ರುಪಿಗೊಂದು ಕೊಡ್ತೀನಿ ಅಂತ ಯಾರು ಹೇಳಿದ್ರು ಆ ಕಸ್ಟಮರ್ ಏನಾದರೂ ಈ ವಿಡಿಯೋ ನೋಡ್ತಾಯಿದ್ರೆ ಪ್ಲೀಸ್ ನನಗೆ ಕಾಂಟ್ಯಾಕ್ಟ್ ನಂಬರ್ನ ಕಮೆಂಟ್ ಮಾಡಿ, ಓಕೆನಾ? ಅರೌಂಡ್ ನಮಗೆ ಡಿಸೈನ್ ಪರ್ಚೇಸ್ ಮಾಡೋರು ಗೈಸ್, ವರ್ಕ್ ಹಾಕ್ಸ್ಕೊಂಡವರಲ್ಲ, ಡಿಸೈನ್ ಬರೀ ಮಷಿನ್ ಇಟ್ಕೊಂಡು ಡಿಸೈನ್ ಪರ್ಚೇಸ್ ಮಾಡೋರೆ ತ್ರೀ ಹಂಡ್ರೆಡ್ ಪ್ಲಸ್ ಕಸ್ಟಮರ್ಸ್ ಇದ್ದಾರೆ ನಮಗೆ. ಇದುವರೆಗೂ ಸಹ ಈ ಥರ ಯಾರೂ ಕೇಳಿರಲಿಲ್ಲ, ಈ ವೀಕ್ ಮಾತ್ರ ಆ ಥರ ಆಗಿದ್ದು. ಮತ್ತು ಇನ್ನೊಂದು ಏನಂತಂದರೆ ಅವ್ರ ಕಮ್ ಅವ್ರದ್ದು ಏನು ನಂಬರ್ ಇರುತ್ತೋ ಅಲ್ಲಿ ನಾನು ಹೇಳಿದ್ನಲ್ಲ ಅವಾಗಿಂದ ಅವ್ರವ್ರ ಬ್ರ್ಯಾಂಡ್ನ ಇನ್ಸಿಯಲ್ ಹಾಕ್ಕೊಂಡು ಡಿಸೈನ್ನ ಅವ್ರದ್ದು ಕ್ರಿಯೇಟ್ ಮಾಡ್ಕೊತಾರೆ ಅಂತ ಹೇಳಿಬಿಟ್ಟು, ಅದರಲ್ಲಿರೋ ನಂಬರ್ನ ನಾವೇನು ರಿಮೂವ್ ಮಾಡಲ್ಲ, ರಾ ಹೆಂಗಿರುತ್ತೋ ಪಿಕ್ಕು ಹಂಗೆ ನಾನು ಪೋಸ್ಟ್ ಮಾಡಿ ಅವರಿಗೆ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ಬಿಟ್ಟಿರ್ತೀನಿ. ಅದರಲ್ಲಿ ಯಾರೋ ಒಬ್ಬರು ಅದರಲ್ಲಿರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ಅವರು ನಿಮ್ಮ ಡಿಸೈನ್ನ ಅವರು ಬರೀ ಫಿಫ್ಟಿ ರುಪೀಸ್ಗೊಂದು ಕೊಡ್ತಾ ಇದ್ದಾರೆ, ನೀವೇನಕ್ಕೆ ಸೆವೆಂಟಿ ಫೈವ್ ರುಪೀಸ್ಗೊಂದು ಮಾರ್ತೀರಾ, ಹಾಗೆ ಹಂಡ್ರೆಡ್ ರುಪೀಸ್ಗೊಂದು ಸೇಲ್ ಮಾಡ್ತೀರಾ ಅಂತ ಕೇಳಿದ್ದಾರೆ. ಅವರು ನಮಗೆ ಕಾಲ್ ಮಾಡಿಬಿಟ್ಟು ಕೇಳಿದರು, ನಮ್ಮ ಡಿಸೈನ್ನ ಏನಕ್ಕೆ ಇಷ್ಟು ಕಮ್ಮಿ ರೇಟಿಗೆ ಸೇಲ್ ಮಾಡ್ತಾ ಇದ್ದೀರಾ ಅಂತ ಹೇಳಿಬಿಟ್ಟು. ಸೊ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತೀನಿ ಅಂದಮೇಲೆ, ಈಗ ಬಟ್ಟೆ ಬಿಸ್ನೆಸ್, ಸ್ಯಾರಿ ಬಿಸ್ನೆಸ್ಸೇ ತೊಗೊಳ್ಳಿ, ನೀವು ಹೋಲ್ಸೇಲಾಗಿ ಕಮ್ಮಿ ರೇಟಿಗೆ ತಂದುಬಿಟ್ಟು ಇಲ್ಲಿ ನೀವು ಜಾಸ್ತಿ ರೇಟಿಗೆ ಮಾರ್ತೀರಲ್ವ, ಅಲ್ಲಿ ಹೋಗ್ಬಿಟ್ಟು ನೀವು ಹಾಗೆ ಕಂಪ್ಲೇಂಟ್ ಮಾಡ್ತೀರಾ? ಕಂಪ್ಲೇಂಟ್ ಮಾಡಿದ್ರೂ ಅವ್ರಿಗೇನಾದರೂ ರಿಯಾಕ್ಟ್ ಆಗುತ್ತಾ? ಅವ್ರು ಬಿಸ್ನೆಸ್ ಮಾಡಲಿಕ್ಕೆ ಅಂತಲೇ ಕಮ್ಮಿ ರೇಟಿಗೆ ಸೇಲ್ ಮಾಡಿ ಇಲ್ಲಿ ಬಂದು ನೂರೋ ಇನ್ನೂರೋ ಜಾಸ್ತಿ ಮಾರ್ಜಿನ್ ಇಟ್ಕೊಂಡು ಮಾರಲಿಕ್ಕೆ ತಾನೇ ತಂದಿರೋದು. ಸೊ ನಾವೇನಾದರೂ ಆ ಥರ ಅವ್ರಿಗಿಂತ ಜಾಸ್ತಿ ರೇಟಿಗೆ ಏನಾದರೂ ಸೇಲ್ ಮಾಡ್ತಾ ಇದ್ದೀವಾ ನಿಮಗೆ? ಅವರು ಕಾಲ್ ಮಾಡಿಬಿಟ್ಟು ಅವ್ರ ಸೇಲ್ ನಮಗೇನು ಅವರಿಂದ ಏನು ಎಫೆಕ್ಟ್ ಆಗಿಲ್ಲ, ಬಟ್ ಅವ್ರು ಕಾಲ್ ಮಾಡಿ ಕೇಳಿದ್ರಲ್ಲ ಅನ್ನೋದೇ ಬೇಜಾರಾಗಿರೋದು ಇಲ್ಲಿ. ಅವ್ರು ಕಾಲ್ ಮಾಡಿ ಏನು ಹೇಳಿಲ್ಲ, ನೀವು ಸೇಲ್ ಮಾಡಿ ಎಲ್ಲರೂ ಸಹ ಅದೇ ಬಿಸ್ನೆಸ್ಸೇ ಮಾಡೋದು, ಬಟ್ ಸೇಲ್ ಮಾಡ್ಬೇಕಾದ್ರೆ ಆ ಡಿಸೈನಿಗೆ ವ್ಯಾಲ್ಯೂ ಇದೆ, ಆ ಡಿಸೈನ್ಗೂ ಕೂಡ ವ್ಯಾಲ್ಯೂ ಇದೆ, ನೀವು ಮಾಡೋ ಕೆಲಸಕ್ಕೂ ಕೂಡ ವ್ಯಾಲ್ಯೂ ಇದೆ. ಸೊ ಅದನ್ನ ಕಳ್ಕೊಬೇಡಿ ಅಂತ ಹೇಳ್ಬಿಟ್ಟು ಹೇಳಿದರು ಗೈಸ್. ಇದಕ್ಕಿಂತ ಒಂದು ರೂಪಾಯಿನೂ ಸಹ ಕಮ್ಮಿ ಆಗಲ್ಲ. ನೀವು ಎಷ್ಟು ಡಿಸೈನ್ ಆದರೂ ಪರ್ಚೇಸ್ ಮಾಡಿ, ಫಿಫ್ಟಿ ರುಪೀಸ್ಗೆ ಒಂದೇ ಇರುತ್ತೆ, ಕೆಲವೊಂದು ಡಿಸೈನ್ ಮಾತ್ರ ಸೆವೆಂಟಿ ಫೈವ್ ರುಪೀಸ್ಗೆ ಒಂದಿರುತ್ತೆ. ಸೊ ಇದನ್ನು ಹೇಳಲಿಕ್ಕಂತಲೇ ಈ ಒಂದು ವೀಡಿಯೋನ ಮಾಡಿದ್ದು. ಸೊ ಇನ್ನು ನೀವು ಹತ್ತಲ್ಲ ಸಾವಿರ ಅಲ್ಲ, ನಮ್ಮಲ್ಲಿರೋವಂಥ ಅಷ್ಟು ಡಿಸೈನ್ ಕೂಡ ಪರ್ಚೇಸ್ ಮಾಡಿದ್ರು ಫಿಫ್ಟಿ ರುಪೀಸ್ಗೆ ಒಂದು ಡಿಸೈನೇ ಸಿಗೋದು. ಸಂಡೇ ಮಾತ್ರ ಹಂಡ್ರೆಡ್ ರುಪಿಗೆ ತ್ರೀ ಡಿಸೈನ್ ಸಿಗುತ್ತೆ. ಇಲ್ಲ ಅಂತಂದರೆ ಕೆಲವೊಂದು ಡಿಸೈನ್ ಇದ್ದಾವೆ, ಅವು ಮಾತ್ರ ಸೆವೆಂಟಿ ಫೈವ್ ರುಪಿಗೆ ಒಂದು ಹೇಳಿದ್ರು. ಅವರೇ ಅವರು ಓನರೇ ಕರೆಕ್ಟಾಗಿ ಹೇಳಿದ್ದಾರೆ, ಇದಕ್ಕಿಂತ ಕಮ್ಮಿ ರೇಟಿಗೆ ಸೇಲ್ ಮಾಡಬೇಡಿ ಅಂತ ಹೇಳಿಬಿಟ್ಟು. ಸೊ ಇಷ್ಟು ಹೇಳಬೇಕಿತ್ತು, ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡಿದೆ. ತುಂಬ ಜನ ಸಪೋರ್ಟ್ ಮಾಡ್ತಾ ಇದ್ದೀರಾ, ಎಲ್ರಿಗೂ ಸಹ ತುಂಬ ತುಂಬ thanks. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ವಿಡಿಯೋನೇ ಹಾಕಿರಲಿಲ್ಲ, ಈ ವಿಡಿಯೋ ಮಾಡಿಕೊಂಡೆ ಒನ್ ವೀಕ್ ಮೇಲೆ ಆಯಿತು. ಎಡಿಟ್ ಮಾಡಿ ಅಪ್ಲೋಡ್ ಮಾಡೋದಕ್ಕೆ ಟೈಮ್ ಇರಲಿಲ್ಲ, ಬಟ್ ಇದನ್ನು ಹೇಳಬೇಕಿತ್ತು, ಅದಕ್ಕೋಸ್ಕರ ಈ ಒಂದು ವಿಡಿಯೋನ ಮಾಡಿಕೊಂಡೆ ಅಷ್ಟೇ. ಸೊ ಆ ಥರ ಏನಾದರೂ ನೀವು ಪರ್ಚೇಸ್ ಮಾಡೋಂಗಿದ್ರೆ ಇದೇ ಲಾಸ್ಟ್ ಫೈನಲ್ ರೇಟ್ ಇರುತ್ತೆ ಗೈಸ್. ನಿಮಗೆ ಬೇಕು ಅಂದರೆ ಪರ್ಚೇಸ್ ಮಾಡ್ಬೋದು. ಎಲ್ಲ ಮಷಿನ್ಗೂ ಸಹ ಅವೈಲಬಲ್ ಇರುತ್ತೆ. ಇನ್ನು ಪೆನ್ ಡ್ರೈವು ಕೊಡ್ತಾಯಿದ್ವಿ. ಇವಾಗ ಚಿಕ್ಕ ಮಷಿನ್ನು ನಮ್ಮ ಹತ್ರ ಇಲ್ಲ, ಎಲ್ಲ ಡಿಸೈನು ಚೆಕ್ ಮಾಡಿ ಕಳಿಸ್ಬೇಕು. ಸೊ ಅದರಿಂದ ಪೆನ್ ಡ್ರೈವ್ ಕೊಡ್ತಾ ಇಲ್ಲ ಚಿಕ್ಕ ಮಷಿನ್ಗೆ. ಬಿಗ್ ಮಷಿನ್ ಯಾವುದು, ಮಲ್ಟಿ ನೀಡಲ್ ಮಷಿನ್ಗಳು ಯಾವುದಿದೆ, ಸಾನ್ವೆ ಆಗಿರ್ಬೋದು, ಶಿಫ್ಟ್ ಆಗಿರ್ಬೋದು, ತ್ರಿಬಲ್ ಆರ್ ಆಗಿರ್ಬೋದು, ಯಾವುದಾದ್ರೂ ಆಗಿರ್ಬೋದು ಮಷಿನ್ ಮಲ್ಟಿ ನೀಡಲ್ ಬಿಗ್ ಮಷಿನ್ಗೆ ಡಿಸೈನ್ ಅವೈಲಬಲ್ ಇರುತ್ತೆ, ಪೆನ್ ಡ್ರೈವ್ ಕೂಡ ಅವೈಲಬಲ್ ಇರುತ್ತೆ. ಬಟ್ ಚಿಕ್ಕ ಮಷಿನ್ಗೆ ಪೆನ್ ಡ್ರೈವ್ ಅವೈಲಬಲ್ ಇರೋದಿಲ್ಲ. ನೀವು ಡಿಸೈನ್ಗಳು ಬೇಕಿದ್ರೆ ಪರ್ಚೇಸ್ ಮಾಡ್ಬೋದು. ಹಾಗೆ ನಮಗೆ ಕಳಿಸ್ಕೊಳಕ್ಕೆ ಬರಲ್ಲ ಅನ್ನೋರ್ಗೂ ಸಹ ನಾವು ಹೇಳ್ಕೊಟ್ಟು ಪೆನ್ ಡ್ರೈವ್ಗೆ ಯಾವ ಥರ ಹಾಕ್ಕೊಳ್ಬೇಕು ಅಂತಲೂ ಸಹ ಹೇಳ್ಕೊಟ್ಟಿದ್ದೀವಿ. ತುಂಬ ಖುಷಿ ಆಯಿತು. ಹಾಗೆ ಒಂದು ಕೆಲವೊಬ್ಬರು ಕಾಲ್ ಮಾಡಿಬಿಟ್ಟು ತುಂಬ ಹೆಲ್ಪ್ ಆಯಿತು, ತುಂಬಾ ನನಗೆ ಒಂದು ಡಿಸೈನ್ ಕೂಡ ಹಾಕ್ಕೊಳ್ಳೋಕೆ ಬರ್ತಾ ಇರಲಿಲ್ಲ, ನಿಮ್ಮ ಕಡೆಯಿಂದ ತುಂಬ ಹೆಲ್ಪ್ ಆಯಿತು ಅಂತ ಹೇಳಿದ್ರು. ತುಂಬಾ thanks ಅವ್ರಿಗೆಲ್ಲನೂ. ಹಾಗೆ ನೆಕ್ಸ್ಟು ವಿಡಿಯೋದಲ್ಲಿ ಹೊಸ ವಿಡಿಯೋ ಹೊಸ ಇನ್ಫಾರ್ಮೇಷನ್ ಜೊತೆ ಬರ್ತೀನಿ. ಅಲ್ಲಿವರೆಗೂ tata, bye bye, take care, lots of ಗ ಲವ್.
ಬಾ, ಬುಕ್ ತಗೊಂಬಂದು ಕೊಡ್ತೀನಿ.
ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಎಲ್ಲರೂ ಕೂಡ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ.